ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ.
ಯಾಕೆ ಹಂಗ್ ನೋಡ್ತೀಯಾ? ಹೋಗೆ ಹೋಗೆ ಕಾವಿ.
ನೀನ್ ತಮ್ಮನೇನು ಕರ್ದಿಲ್ಲ, ಅವ್ನು ಮುಂಚೆ ಬಂದಿಲ್ಲ ನಿಂತಿದ್ದ.
Not all.
ಸುಮಾರು ಕಾಲ್ ಕರೆಯಂಗ್ ಹೋಗಲ್ಲ ಅಂತ. ಮತ್ತೆ ಮತ್ತೆ ನಿಮಿಷ ಬತ್ತೇ ಇಲ್ಲ.
ನಿಶಿದ ಸ್ಕೂಟಿ ತಗೊಂಬಂದಾಗ ಬರ್ತೀವಿ.
ಅಕ್ಕ, ಆಗಲ್ಲ ಜಾಗ, ಅದಕ್ಕೆ ಯಾರು ಬತ್ತೇ ಬರಲ್ಲ ಹೇಳು, ಹೋಗ್ ನಾನು.
ಯಾವ್ದೋ ಕಾರು ಏನ್ ಹೋಗುದೈತೆ.
ಬೇಡ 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 ಕಣಲ್ಲ ಹುಡುಗನ.
ಅಲ್ಲಿ ಅಲ್ಲಿ ಚಿಕ್ಕಿ ನೋಡು, ಚಿಕ್ಕಿ ನೋಡು.
ಪಾಪ, ಅಲ್ಲಿ ಯಾರು ಪಾಪ? ಯಾರು ಹೊಳ್ತೈತೆ?
ನಾವು ಅಲ್ಲಿ ಕಾರ್ನಾಗ ಹೋಗೋಣ, ಕಾರ್ನಾಗ ಹೋಗೋಣ ಅಲ್ಲ.
ಬರೀ ನಡ್ಕೊಂಡು ಹೋಗೋಣ.
ಅಕ್ಕಮ್ಮಂತೆ ನಿಮ್ಮವ್ವ.
ಪಾಪು, ಚಪ್ಪಲಿ ಬಿಚ್ಚ್ಯಾ? ಚಪ್ಪಲಿ ಬಿಚ್ಚ್ಯಾ? ಹ್ಞೂ, ಬಿಚ್ಚು. ಹ್ಞೂ, ತೆಗ್ ಕಾಲೇಜ್. ಫೋನಾಗ ಮಾತಾಡ್ತಿ ಸುಮ್.
ನಾವು ಹೋಗ್ತೀವಿ ರೂಮ್.
ಯಾರು?
ಖಾಲಿ ಮಾಡ್ತಾರಲ್ಲ ಅವ್ರು, ನಂಗೆ ಗೊತ್ತಾಯ್ತು ಯಾರು.
ನೀನು ಮೆಂಟ್ಲ ಗೊತ್ತು. ಮೆಂಟಲ್ ಯಾರಂತ ತೋರಿಸ್ಬೇಕಾಗ ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ದೀರಿ.
ಉಳ್ಳಾಕ್ರಿ.
ಹಾಕಿ.
ಸ್ವಾಮಿ ಭೂತಪ್ಪ, ಹಂಗೆ ಇಕ್ಕಪ್ಪ ಇಕ್ಕಪ್ಪ ನೆತ್ತಿ ಮ್ಯಾಕು.
ಅಮ್ಮ ಇಕ್ಲೆ ಬಾ.
ಒಟ್ಟಿಗೆ ಒಂದು ಇಟ್ಟಿಕ್ಕು.
ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ.
ಯಾಕೆ ಮಾಡ್ತೀರ ಮಮತಾನವನು?
ಹೊಟ್ಟೆ ಬೇರೆ ಹೊಟ್ಟೆ ಜ್ವರ ಬಂದ್ರೆ ಇಕ್ಬೇಕು.
ಏ ಬೈಲಿ ಸಾಕು.
ಅಳ್ಳಾಡ್ಸು ಕುಕ್ಕಂಡು ಅಳ್ಳಾಡ್ಸು.
ಅಲ್ಲೇ ಅಲ್ಲೇ.
ನಾ ಮುಟ್ಟಲ್ಲ, ಮುಟ್ಟಬಾರ್ದು. ಸ್ವಾಮಿ ಗೋವಿಂದ ಕಾಪಾಡಪ್ಪ.
ರೀ ಬನ್ರಿ, ಬಟ್ಟೆ ಬನ್ರಿ.
ಬಟ್ಟೆ ಇಂಥವ್ರು ಇರಬೇಕು. ಬಟ್ಟೆಗೆ ಬನ್ರಿ.
ಯಾಕಿಲೆ?
ಬಟ್ಟೆಗೆ ಬನ್ರಿ.
ನಮಸ್ಕಾರ
ಬಿಡ್ಬೇಡ, ಅಲ್ಲಿಗೆ ಹೋಗ್ತಾನೆ ಸೀದಾ. ಅಯ್ಯಪ್ಪ.
ಬೇಗ ಹುಷಾರಾಗ್ಲಿ.
ಅಲ್ಲ, ಬೇಗ ಹುಷಾರಾಗ್ಲು.
ಹುಷಾರಾಗ್ಲು.
ಇಲ್ಲ, ಹಂಗ ಯಂತ್ರದ್ದೇ ಕಂಡ್ರಪ್ಪ ನಾನು ಇಟ್ಟೆ ನಾಳೆ.
ನಾಗ ಕೀಳಲ್ಲ. ಸೊ ಬಿಸಿಲು ಏಕೆ ಗಾಯ್ಸ್, ನಾವು ಫೈನಲಿ ನಮ್ಮ ಓಲದಲ್ಲಿ ಓಡಾಡ್ತಾ ಇದ್ದೀವಿ.
ಏಕೆ?
ನೋಡ್ತಾ ಇರ್ಬೋದು, ನಾವು ಈಗ ಈಗ ತಾನೇ ಭೂತಪ್ಪನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ಕೈ ಮುಕ್ಕೊಂಡು ಈಗ ಬಂದ್ವಿ. ಈಗ ಹಿಂಗೆ ಜಸ್ಟ್ ಸುಮ್ಮನೆ ಎಲ್ಲರೂ ಇದ್ವಲ್ಲ, ಬೇಜಾರಾಗುತ್ತೆ ಮನೆ ಹತ್ರನೇ ಇದು ಇದು ಅಂದ್ಕೊಂಡು ಹಿಂಗೆ ಜಸ್ಟ್ ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಮತ್ತು ಆಡ್ಕೊಂಡು ಬರೋದಾ ಅಂತ ಬಂದ್ವಿ ಹಂಗೆ. ಸೊ ಈಗ ಆಲ್ರೆಡಿ ಸೂರ್ಯ ಮುಳುಗ್ತಾ ಇದ್ದಾನೆ. ಈಗ ನೋಡಿ ಎಲ್ಲ ಓಡಾಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿರುತ್ತೆ. ಈಗ ಸಂಜೆ ಆಗ್ತಾ ಐತೆ, ಅದರಲ್ಲೂ ಈಗ ಮಳೆ ಬರೋ ಥರ ಬೇರೆ ವೆದರ್ ಐತೆ. ಇವತ್ತು ಫಸ್ಟ್ ಟೈಮ್ ಇನ್ನು ನಮ್ಮೂರಲ್ಲಿ ಸುಮಾರು ಒಂದು ವರ್ಷ,
ಕಾವು ವ್ಲಾಗ್ ಮಾಡೋದು ಹೆಂಗೆ? ಏ ಕಾಲ್ ಈ ಕಡೆ ನಮ್ಮ ಹತ್ರ ಇಡಿ, ನೀನ್ ವ್ಲಾಗ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ಇನ್ನೂ ಒಂದು ವರ್ಷ ಮೇಲೆ ಆಗೈತಲ್ಲೇ ಮಳೆ ಬಂದು, ಒಂದು ವರ್ಷ ಮೇಲೆ ಆಗೈತೆ ಮಳೆ ಬಂದು.
ಏ ಇವ್ಳು ಕಾವ್ಯ ವ್ಲಾಗ್ ಮಾಡೋದು ತೋರಿಸ್ತೀನಿ ನೋಡು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಕಣ್ಣು ಹಿಂಗೆ
ನನ್ನ ಕಣ್ಣು
ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ ಫ್ರೆಂಡ್ಸ್?
ಹಿಂಗಿಂಗೆ ಅದು ಹಿಂಗೆ ಅದು ಓಕೆನಾ? ಅದು ಒಂದು ಚೂರಿ ಹೆಂಗೆ ಇತ್ತು.
ನಾನು ಏನೋ ಹೇಳ್ತಾ ಇದ್ದೆ ನೋಡಿ ಎಲ್ಲ ಒಂದು
ಫ್ರೆಂಡ್ಸ್
ಇದು ಬೆಳ್ಳುಳ್ಳಿ ಕಬಾಬ್.
ನಾನೇನೋ ಹೇಳ್ದೆ, ಒಂದು ವರ್ಷ ಮೇಲೆ ಆಗೈತೆ ಮಳೆ ಬಂದು. ಸೊ ಈಗ ಬರೋ ಥರ ಇದೆ ಅಂದರೆ ಈ ಸುತ್ತಮುತ್ತ ಎಲ್ಲೋ ಒಂದು ಕಡೆ ಮಳೆ ಆಗಿದೆ ಅಂತ ಗೊತ್ತಾಯಿತು. ಆದರೆ ನೈಟ್ ಕೂಡ ಸ್ಮೆಲ್ ಬರ್ತಾ ಇತ್ತು. ಸೊ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ವಾತಾವರಣ ತುಂಬ ತಂಪಾಗಿದೆ, ಕೂಲಾಗಿದೆ, ಎಲ್ಲೋ ಮಳೆ ಆಗಿದೆ, ಸ್ಮೆಲ್ ಆಗಿದೆ, ಹಾಗೆ ಅದೇ ತಂಪಾಗಿದೆ,
ಸ್ಮೆಲ್ ಆಗತ್ತ.
ಮಳೆ ಬರೋ ಥರ ಸ್ಮೆಲ್ ಬಂತು. ಸೊ ಹಾಗಾಗಿ ಮೇ ಬಿ ಹೆಚ್ಚಿ ಎಷ್ಟು ಗಲೀಜಾಗಿ ಮಾತಾಡ್ತಾರಲ್ಲ, ಹಾಕಂಗಿರುತ್ತವೆಲ್ಲ.
ಏ ಬನ್ನಿ ಫ್ರೆಂಡ್ಸ್, ಅತ್ಲಾಗೆ.
ಈಗ ಹೆಂಗೆ ಗೊತ್ತಾಗ ಗೈಸ್, ಇವರು ಹಾಕಂಗಿರಲ್ಲ, ಇವ್ರು ಮಾತಾಡೋ ಮಾತುಗಳು
ರಾಹುಲ ಬಾರಪ್ಪ, ರಾಹುಲ.
ರಾಹುಲ ರಾಹುಲಿ,
ಸುಮ್ಮನಿರಲಿ.
ಏ ರಾಹುಲ ರಾಹುಲ್ ಬೆಳ್ಳುಳ್ಳಿ ಕಬಾಬ್.
ಜಗಳ ಮಾಡ್ಕೊಂತಿದ್ರು ಗೈಸ್ ಕೋಲಿಗೋಸ್ಕರ. ನಾನು ನೋಡಿದ ತಕ್ಷಣ ಬೆಳ್ಳುಳ್ಳಿ ಕಬಾಬ್.
ನನ್ನ ತಂಗಿ ನಂಗೋಸ್ಕರ ಎಲ್ಲ ಬಿಟ್ಕೊಡ್ತಾನೆ ಜೀವನದಲ್ಲಿ. ಅಕ್ಕ ತಂಗಿ ಇಬ್ರು ಸೂಪರ್. ಇದ್ರ ಜೊತೆ ನಾನೆಲ್ಲ ಒಂದ್ ಅಂತಿದೊಂದು, ಇವ ಯಾಕೆ ಹಿಂಗ್ ಆಡ್ತೇವೆ ಅಂತಿದೊಂದು.
ಕಾಲ್ ಫೈನಲಿ ಸಿಕ್ತು. ಆಗ್ಲೇ ನನ್ನ ಹತ್ರ ನಮ್ಮ ಪಾಪು ನೀವು ಯಾವತ್ತೂ ನೋಡಿಲ್ವಾ ಗೈಸ್?
ಸಿಕ್ತಾರಲ್ಲ.
ಇವನೇ ನಮ್ಮ ಪಾಪು, ನನ್ನ ತಿಮ್ಮ ಗೈಸ್, ನನ್ನ ತಮ್ಮ ಗೈಸ್. ಇವನು ನೋಡಿಲ್ವಾ ಗೈಸ್? ಇವನ ಹೆಸರು ಇತನ್ ಜಿ ಗೊಂಚಿಕಾರ್, ಇತನ್ ಗೊಂಚಿಕಾರ್
ಏ ಕಂಟೆಂಟ್ ಕೊಡ್ರಿ ಏನಾದ್ರು.
ಗೈಸ್. ಹೆಂಗ್ ಗೊತ್ತಾ ಗೈಸ್, ನಿಮ್ಗೆ ತೋರಿಸ್ತೀನಿ ನೋಡಿ ಗೈಸ್, ಎಷ್ಟು ಉದ್ದ ಐತೆ.
ಏನು ಕಂಟೆಂಟ್ ರ್ಯಾಂಡಮ್ ವ್ಲಾಗ್
ಪಾಪ ಹಂಗ ಆಟ ಆಡ್ತಾವನೆ, ಹೊರಕ್ ಬಂದ್ರು ಇಲ್ಲಿ ಬಂದ್ರು.
ಪಾಪು, ನಮ್ಮ ಪಾಪು ಯಾಕೋ ಫುಲ್ಲು ಹುಷಾರಿಲ್ದಂಗಾಗಿ ಫುಲ್ಲು ಸೈಲೆಂಟ್ ಆಗ್ಬಿಟ್ಟಿದ್ದ.
ಎಲ್ಲ ಆಗ್ಬಿಟ್ಟೈತೆ, ಸಣ್ಣಾಗೈತೆ,
ಮಾತಾಡ್ತಾನೆ ಅಂದ್ರೆ ಮಾತಾಡೋದಂದ್ರೆ ಮುಂಚೆ ಥರ ಅವನು ಒದಿಯೋದು, ಬೈಯೋದು, ಜಿಗ್ಟೋದು ಅದೆಲ್ಲ ಇಲ್ಲ, ಸೈಲೆಂಟಾಗಿರ್ತಾನೆ ಪಾಪ.
ಆಕ್ಟಿವ್ ಇಲ್ಲ. ಏಯ್ ಬಿಡೆ.
ಅದಕ್ಕೆ ಇವಾಗ ಸ್ವಲ್ಪ ಕರ್ಕೊಬಂದು ಹೊರ್ಗಡೆಗೆ ನೋಡಿ ಯಾತೈತು ಮಾತಾಡ್ತಾನೆ ಪಾಪ್ಲು.
ಬಿಯಕ ಬುವಕ.
ಬನ್ನಿ ಬನ್ನಿ ಮಕ್ಕಳ.
ಬನ್ನಿ ಮಕ್ಕಳೇ, ಬನ್ನಿ ಮಕ್ಕಳೇ.
ಏ ಅವಾಗ ಏನು ಹಾಡು ಹೇಳ್ತಿದ್ವಲ್ಲೇ, ಬನ್ನಿ ಬನ್ನಿ ಮಕ್ಕಳ ನಾಮ್ ಹತ್ರ ಬರಲ್ಲ. ಏನು ಹೇಳಿ ನಿಮಗೆ ಬರಲ್ಲೇನೆ ಅವೆಲ್ಲ?
ಏ ಅದು ಕಲರ್ ಕಲರ್ ವಾಲ್ ಕಲರ್ ಆಡ್ತಿದ್ವಿ.
ನಮ್ಗೆ ಹೇಳ್ತಿದ್ರು ಬನ್ನಿ ಬನ್ನಿ ಮಕ್ಕಳ ನಾಮ್ ಹತ್ರ ಬರಲ್ಲ. ಏ ಹೇಳಲ್ಲ ಯಾವುದು
ಅದ್ ಬನ್ನಿ ಬನ್ನಿ ಮಕ್ಕಳ, ನಾ ಮಾತ್ರ ಬರಲ್ಲ.
ಏ ಪಾಪ ಕೆಸ್ರಕ್ ಹೋಗಿದ್ಯಾ?
ಹಂಗೆ ನಾವ್ ಹೇಳ್ತಾ ಇದ್ದಿದ್ದು.
ನೋಡಲ್ಲಿ ರಜಿ ಎಂತ ಕೆಲಸ ಮಾಡಿದ್ರ.
ಪಾಪ್ಲು ಕಾಕ ಫುಲ್ಲು ಫುಲ್ಲು.
ನೀರಲ್ಲಿ ತರ್ತೀರಾ?
ಅಯ್ಯೋ ಗೊತ್ತಿಲ್ಲ ಗೊತ್ತಿಲ್ಲ.
ಹೇಳಲ್ಲ ಅಂದ್ರೆ ಅವ್ರಿಗೆ.
ಹಣ್ಣೆಲ್ಲ ಪಾಪು ನೋಡೇ ಮಾನೆಣ್ಣಂತೆ ಎಲ್ಲದೋ ಕೇಳು ಮಾನೆಣ್ಣಿನ ಮರ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಎಕ್ಕೆ ಗಿಡ. ಆ್ಯಕ್ಚುಲಿ ನಾವಿಲ್ಲಿರೋ ಅಂಥ ಕಾಯಿ ಏನೈತೆ ಎಕ್ಕೆಕಾಯಿ, ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಗಿಳಿಗೆ ಅದನ್ನೇ ಯೂಸ್ ಮಾಡ್ಕೊತ ಇದ್ದಿದ್ದು. ನೀವು ಯಾರಾದರೂ ಈ ಥರ ಮಾಡಿದ್ರೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಗೊತ್ತಿದ್ರೆ ಈ ಥರ.
ಅವ್ರು ಯಾರು ಗೊತ್ತೇ ಇರಲ್ಲಪ್ಪ.
ನಾವು ಈ ರೀತಿ ಎಕ್ಕೆ ಗಿಡದ್ದು ಇದಿರುತ್ತಲ್ವ, ಇದನ್ನು ನಾವು ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಇದನ್ನ ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಗಿಳಿ ಏನಾದರೂ ಬೇಕು ಆ ಡ್ಯಾನ್ಸಿಗೆ ಅಂತಾರೆ. ಯಾವುದೋ ಒಂದು ಡ್ಯಾನ್ಸ್ ಮಾಡ್ತಾ ಇದ್ದಲ್ಲ ಕಣೆ, ಯಾವುದೇ ಹೂವೇ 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 ಈ ಸಾಂಗಿಗೆ ಗಿಳಿ ಬೇಕಲ್ವಾ, ಆವಾಗ ಇದನ್ನೇ ಬಳಸ್ಕೊಂಡು ಮುಂದೆ ಏನೋ ಇಡ್ತಾ ಇದ್ವಿ.
ಹೂವೇ ಆಭರಣದ ಒಣಗಿ.
I think ಮೆಣಸಿನ್ಕಾಯಿ ಇಡ್ತಾ ಇದ್ವಿ ಅನ್ಸುತ್ತೆ ಮೂತಿಗೆ. ಇದನ್ನೇ ಬಳಸ್ಕೊಂತ ಇದ್ವಿ. ನಿಮ್ಗೆ ಯಾರಿಗಾದ್ರೂ ನೆನಪಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೂ ಯಾರಾದರೂ ಈ ಥರ ಮಾಡಿದರೆ, ನಮ್ಮ ಸ್ಕೂಲಲ್ಲಿ ಈ ಥರ ನಮ್ಮ ಟೀಚರ್ಸ್ ಹೇಳ್ಕೊಡ್ತಾ ಇದ್ರು, ಈ ಥರ ಬಳಸ್ಕೊಂಡು ಗಿಳಿನ ಮಾಡ್ಕೊಳ್ಳಿ ಅಂತ.
ಹ್ಞೂ ಅಲ್ಲೇ ದೊಡ್ಡ.
ಈಗ ಏನೋ ಒಂದು ತೋರಿಸ್ತೀವಿ ಗಾಯ್ಸ್. ಅಂದರೆ ಎಲ್ಲ ಅಣ್ಣ ಜಿಂಕೆ ಜಿಂಕೆ
ಮಾಮ ಮೊಲ ಜಿಂಕೆ ಜಿಂಕೆ.
ಹ್ಞೂ ಇಲ್ಲೇ ಕುತ್ಕೊಂಡಿತ್ತು, ನಾನು ಹೆದರಿಕೆ ಬಿಟ್ಟೆ. ಅಮ್ಮ ಹೆಂಗ್ ನಾನು ಮುಂದೆ ಕುತ್ಕೊಂಡಿತ್ತು, ಭಯವಾಗ್ಬಿಡ್ತು ನನಗೆ. ಹ್ಞೂ ಎಷ್ಟು ಚೆನ್ನಾಗಿತ್ತು ಜಿಂಕೆ. ಗೈಸ್ ನಿಮ್ಗೆ ಏನೋ ಹೇಳ್ಬೇಕಾದ್ರೆ ಓಡಾಡ್ತಾ ಇದ್ನ ಈ ಜಿಂಕೆ ಜಿಂಕೆ ಓಡತ್ತ. ನಾವು ಈಗ ಓಡ ಜಿಂಕೆನೋ ಮಲಾನೋ ಒಂದು ಗೊತ್ತಾಗ್ಲಿಲ್ಲ. ಆದ್ರೆ ಅದು ತುಂಬಾ ಫಾಸ್ಟ್ ಬಂದ್ಬಿಡ್ತು, ಭಯ ಆಗ್ಬೇಡಂಗೆ. ಅಯ್ಯಯ್ಯಪ್ಪ, ನಾವು ಅಂದ್ಬಿಟ್ಟು ಅದು ಕರೆಕ್ಟಾಗಿ ನಮ್ಗೆ ನೋಡಕ್ಕೂ ಏನು ಕಾಣಿಸ್ಲಿಲ್ಲ. ಇಲ್ಲ, ಅದು ನಮಗೆ ಕರೆಕ್ಟಾಗಿ ಕಾಣಿಸ್ಲಿಲ್ಲ.
ಏ ಮೊಲ ಹೇಳು, ಜಿಂಕೆ ಎಲ್ಲಿ ಇರ್ತೈತಿ ಇದ್ರಾಗ?
ವೈಟ್ ಇರ್ಲಿಲ್ಲ, ವೈಟ್ ಇರ್ಲಿಲ್ಲ.
ವೈಟ್ ಇರ್ಲಿಲ್ಲ.
ವೈಟ್ ಇರಲ್ಲ, ಎಲ್ಲಾ ತರ ಇರ್ತಾವ.
ವಿಡಿಯೋ ಮಾಡಿದೆ.
ನಾನೇ ಓ ಅಂದ್ಬಿಟ್ಟು ಎದಕ್ಕೆ
ಏ ಆ ವಿಡಿಯೋ ನಿಕ್ಕು ಆ ಅಂದಿದ್ದು ಫುಲ್ ಮೆಲ್ ಫಸ್ಟಿಂದ ಇಡು. ಅದು ಸಾಕಬಹುದಾಗಿತ್ತು, ಆದ್ರೂ ಚೆನ್ನಾಗಿತ್ತು.
ಜಿಂಕೆ ತರನೇ ಇತ್ತದು.
ಜಿಂಕೆನೆ ಅದು.
ಯಾರು ಹಳೆ ಪಾತ್ರೆ ಮಾರೋ ಎಲ್ಲರೂ.
ರಾಜಿ ಅವಳು ನೋಡಿ, ಅವಳು ಜಿಂಜರ್ ಮಾರಂತ.
ಅಣ್ಣ ಒಂದ್ಸರಿ ತಿರ್ಗಿ ನೋಡ್ಬಿಡು ಅಣ್ಣ ಈ ಕಡೆ.
ಎಷ್ಟು ರೂಪಾಯಿ ಕೆಜಿ?
ಏನ್ ಮಾಡ್ತಾ ಇದ್ದೀರಣ್ಣ? ಅಣ್ಣ ಏನಣ್ಣ, ಎಷ್ಟು ರೂಪಾಯಿ ಅಣ್ಣ ಕೆಜಿ?
ತಾತ ಮಂದಾಗ ಹೋಗ್ತದೆ ಕಿತ್ತೋಗ್ತಾರೆ. ತಾತ ಮತ್ತೆ ಎಲ್ಲಿ ಕೆರೆಗೆ ಆತನಿಕ್ಕೆ
ಸ್ವೀಟ್ ಇರಲ್ಲ
ಓಯ್ ಕಿತ್ತ ಜೋರಿಲ್ಲ.
ಅಲ್ಲ, ಕತ್ತೆ ಬೆಳ್ದಂಗೆ ಬೆಳ್ದೈತ್ ಮರ ನೋಡಿ ಎಷ್ಟು ದೊಡ್ಡದು. ಅದ್ರೊಳಗೆ ಇರೋದ್ ಬೇಡವಾ?
ಬರಲ್ಲ ನಿನ್ಗೆ.
ಬಿಟ್ಟು ಮೆಂಟ್ಲಂಗೆ ತಿಂತಾವಳಿಗೆ.
ಬಾರೆ ನಮಗೆ ಬರೋ.
ಏನು ತಿಂತಾ ಇಲ್ಲ ಅಂದರೆ ಇದೆ ಅಳಸಂದಿ, ಹಸಿ ಅಳಸಂದಿ. ಇದನ್ನ ಏನಂತಾರ? ಜವಳಿಕಾಯಿ ಅಂತಾರೆ, ಗೋರಿಕಾಯಿ, ಇನ್ನೂ ಏನೇನು ಕಾಯಿ ಅಂತಾರ, ಜಸ್ಟ್ ಇಷ್ಟಂತಾರೆ.
ಜವಳಿಕಾಯಿ, ಗೌರಿಕಾಯಿ, ಬೆಂಗಳೂರಾಗ ಜವಳಿಕಾಯಿ ಅಂತಾರೆ.
ಈ ಥರ ಗಿಡ, ಈ ಥರ ಗಿಡ ಇರುತ್ತೆ, ಈ ಥರ ಗಿಡ, ಅದರೊಳಗೆ ಈ ಥರ ಕಾಯಿಗಳು.
ಇದು ಯಾಕೆ ಮಾಡ್ಕೊಂಡಿದ್ರೆ ಬಳ್ಳಿ ತರ ಒಂಥರ.
ಇದನ್ನ ಪಲ್ಯ ಮಾಡ್ತಾರೆ ಆ್ಯಕ್ಚುಲಿ.
Kavya come, ನನಗೆ ಬೇಕಾ ಫ್ರೆಂಡ್ಸ್ ಗೋಬಿ ತಿನ್ಬೇಕು ಅನ್ಸಿದೆ, ಗೋಬಿ ಪಾರ್ಸಲ್ ಮಾಡಿದ್ರೆ.
This is ಗೋರಿಕಾಯಿ. ನಮ್ಮ ಕಡೆ ಗೋರಿಕಾಯಿ ಅನ್ನೋದೇ ಜಾಸ್ತಿ, ಜವಳಿಕಾಯಿನೂ. ನಾನು ಅಪ್ಪಟ ರೈತ ಮಹಿಳೆ ನೋಡಿ. ಏ ಆಕೆ ಹಿಂಗೆ ಹಾಕು.
ಹೆಣ್ಮಗು ಕಂಡ್ರೋ ಹೆಣ್ಮಗಳು,
ಹಿಂಗೆ ನಾವು ರೈತರು ಅಂದರೆ ಹಿಂಗೆ ಇದು ಸಂಜೆ ಟೈಮಲ್ಲಿ ಈ ಥರ ಹಿಂಗೆ ಏನಾದರೂ ಹೊಲದಿಂದ ತರಕಾರಿ ಅದು ಇದು ಸೊಪ್ಪು ಎಲ್ಲ ಬಿಡಿಸ್ಕೊಂಡು ಈ ರೀತಿ ಟವಲ್ ಕಟ್ಕೊಂಡು ಈ ರೀತಿ ಹಾಕೊಂಡು ಹಿಂಗೆ ಹೋಗೋದು. ಅಪ್ಪಟ ರೈತ ಮಹಿಳೆ.
ಹೆಣ್ಮಗು ಕಂಡ್ರೋ ಹೆಣ್ಮಗಳು. ಈ ಬಾರಿ ಗೋಬಿ ತಿನ್ಬೇಕು ಅನ್ಸ್ತೈತೆ, ಕರ್ಕೊಂಡು ಹೋಗು.
ಹೆಣ್ಮಗು ಅಲ್ಲಿ ಹೋಗ್ತೈತೆ ನೋಡಿ, ಹೆಣ್ಮಗು, ಹೆಣ್ಮಗು ಅಲ್ಲದು ಗಂಡುಡ್ಗಿ.
ಏಯ್
ಗಂಡುಡ್ಗಿ ನಿಮ್ಗೆ ಗೊತ್ತಲ್ಲ, ತೋರಿಸ್ಲಾ? ನೋಡಿ ನೋಡಿ ನಿಮ್ಗಂತೂ ಬೇಜಾರಾಗುತ್ತೆ, ಬೇಡ ಅಲ್ವಾ?
ಏಯ್ ಗೋಬಿ ತಿನ್ಬೇಕು ಅನ್ಸ್ತೈತೆ ಬಾರೆ.
ಈಗ ನೋಡಿ ಹೊಲದಲ್ಲಿ ಬಂದರು ಹಿಂಗೆ ಫ್ರೀಯಾಗಿ ಓಡಾಡೋಣ ಅಂದರೆ ಗೋಬಿ ತಿಮ್ಮಕ್ಕೆ ಹೋಗೋಣ, ಪಾನಿಪುರಿ ತಿಮ್ಮಕ್ಕೆ ಹೋಗೋಣ,
ನನಗೆ ಪಾನಿಪುರಿ ಬೇಡ ಗೈಸ್, ಗೋಬಿ ಬೇಕು ಗೈಸ್.
ಹತ್ತು ತಿನ್ನಕ್ಕೆ ಹೋಗೋಣ, ಇದು ತಿನ್ನಕ್ಕೆ ಹೋಗೋಣ, ಬರೀ ಇದೇ ಆಯಿತು.
ಈ ಯಾಕೋ ಸಖತ್ತು ತಿನ್ಬೇಕು ಅನ್ಸ್ತೈತೆ ಬಾರೆ. ನನ್ನ ಪಾರ್ಟಿ ನನ್ ಕೊಡಿಸ್ತೀನಿ ಬಾ.
ನೋಡಿ ನಾನೊಬ್ಬಳೇ ರೈತ ಮಹಿಳೆ. ನಾನು ಹೊಲದಲ್ಲಿ ಮನೆಗೆ ಊಟ ಮಾಡೋಕ್ಕೆ
ಯಾರೋ ಕಿತ್ತೆ ಸರೋಜಮ್ಮ ಕಿತ್ತೆ ಕೆರೆ ಎತ್ಕೊಂಡು.
ಅಂತ ಎಲ್ಲ ಸಾಮಾನೆಲ್ಲ ಕೂಡಿಕೊಂಡು ತರಕಾರಿ ಎಲ್ಲನ.
ಓ ಗಂಡ್ಮಗು ಗಂಡ್ಮಗು
ಗಂಡ್ಮಗು ಗಂಡ್ಮಗು ಎಳ್ಳೀರು ಕೀಳ್ತೈತೆ. ಏ ನಿನ್ಕಿಂತ ಉದ್ದ ಇರೋ ಮೆಣಸಿನ ಗಿಡ. ಈ ನಿನ್ಕ ನಿಂತ್ಕರ ನಿಂತ್ಕ
ಕರೆಕ್ಟ್ ಆಗೈತೆ. ಇವನ್ ಶಿವನಾಟಿ ಕರೆಕ್ಟ್.
ನಮ್ ನಿರೀಕ್ಷೆಗಿಂತ ಉದ್ದ ಇರೋ ಏನು ಮೆಣಸಿನ ಗಿಡ.
ನನಗೆ ಗೋಬಿ ಕೊಡ್ಸಕ್ಕೆ ಹೇಳ್ರಿ, ನಂಗೆ ತಿನ್ಬೇಕು. ಇವಾಗ ಏನಾದ್ರು ಮಾಡ್ಕೊಂಡು
ಅದ ವಿಷಯ. ಅಯ್ಯಯ್ಯೋ, ಅಲ್ಲಿ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಅಮ್ಮ, ನಾನು ಏನೋ ಆಚೆ
ಅಲ್ಲ, ಸ್ಮೆಲ್ ನಿಜವಾಗ್ಲೂ ನಿಮ್ಗೂ ಬರ್ತೈತೆ ತಾನೆ?
ನನ್ಗಂತೂ ಗೊತ್ತಿಲ್ಲಪ್ಪ.
ನನ್ಗೆ ಹೆಂಗ ಬರ್ತೈತೆ ಗೊತ್ತಾ?
ಮಾಮ ನಂಗೊಂದು
ಇವ್ರು ಯಾಕೆಲ್ಲ ಉತ್ಕೊಂಡಾಗ ಯಾಕ್ರಲ್ಲ
ಅವರಿಗೆ ಇಷ್ಟಪ್ಪಂದು, ನಮಗೆ ಇಷ್ಟಿರೋದು.
ಅವ್ರಿಗೆ ಬರೀ ಒತ್ಕಡ ಸ್ಟ್ರಾ ಇಲ್ಲ ಫ್ರೆಂಡ್ಸ್ ಇರಲ್ದಾಗ.
ಕೀಳಕ್ ಕೋಲೆ ಇರ್ಲಿಲ್ಲ. ಇದ್ಯಾಕೆ ಹಂಗ ಅಡ್ಡಾಡ್ತಾರೆ ಹೇಳು?
ಅಲ್ಲಿ ಸಿಕ್ಕಿಲ್ಲ.
ಅಯ್ಯೋ ದೇವ್ರ ಪಾಪ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ಈ ಥರ ಫನ್ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ನಾನು ಈ ಒಂದು ಕೋತಿಗಳ ಜೊತೆ ಮಾಡ್ತೀನಿ ಆಯಿತಾ. ಈ ಥರ ಒಂದು ಅಂದರೆ ಡೈಲಿ ಬರೋಕ್ಕಾಗಲ್ಲ ಗೈಸ್, ಯಾಕಂದರೆ ಹೆವಿ ಬಿಸಿಲಿರುತ್ತೆ, ಯಾರು ಬರೋಕ್ಕಾಗುತ್ತೆ ಮಧ್ಯಾಹ್ನ ಟೈಮೆಲ್ಲ ಬರೋಕ್ಕಾಗಲ್ಲ.
ಮಾಡ್ತಾಳೆ.
ಇವತ್ತು ಎಲ್ಲರೂ ಇದ್ವಿ, ಬೇಜಾರು
ಫ್ರೆಂಡ್ಸ್ ನಾನು ಇಲ್ಲೇ ತೋರ್ತಾ ಇಲ್ಲ, ಎಲ್ರಿಂದ ಹೆಂಗೆ ತೋತೀನಿ ಅಂತ. ಇಲ್ಲಿ ನೋಡಿ, ಹೆಂಗೆ ಹೆಂಗೋ ಕುಂತೀನಿ. ಸ್ವಲ್ಪ ಬ್ಯಾಕ್ ಕ್ಯಾಮ್ರಾ ಅನ್ಬೇಡಿ, ಫ್ರಂಟ್ ಕ್ಯಾಮ್ರಾ ಬೇಡ.
ಇರಿ, ಎಲ್ಲರೂ ಇದ್ವಿ, ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಬಂದ್ವಿ ಅಷ್ಟೇ. ಸುಮ್ಮನೆ ಜಸ್ಟ್ ಹಿಂಗೆ ವಾಕ್ ಮಾಡ್ಕೊಂಡು.
ಇವು ಕುಡ್ದಿದ್ರೆ ನಮ್ಮ ಚೆನ್ನಾಗಿತ್ತು.
ಅಲ್ಲಿ ಟೈಮ್ ಎಷ್ಟು ಈಗ?
7 ಆಲ್ರೆಡಿ,
ಇರಪ್ಪ ಟೈಮ್ ನೋಡ್ತೀನಿ.
6:35.
ಈಗ 6:30, 6:35 ಆಗಿದೆ ಆಲ್ರೆಡಿ ಟೈಮು. ಈಗ ಹೊರಡ್ತೀವಿ ಇಲ್ಲಿಂದ ನಾವು. ಟೈಮ್ ಆಗಿದೆ ಆಲ್ರೆಡಿ, ಮಳೆ ಬರೋ ಥರ ಆಗಿದೆ. ಮೇ ಬಿ ಇವತ್ತೇನಾದರೂ ಬರ್ಬೋದು ಅಂತ ಅನಿಸ್ತಾ ಇದೆ.
ಏ ಅಣ್ಣೆ ಉದ್ರುತಿ ನೋಡಿಲ್ಲಿ.
ನಿನ್ನೆಯಿಂದನೂ ಸ್ಮೆಲ್ ಬರ್ತಾ ಇದೆ, ಬಟ್ ಯಾವಾಗ ಬರ್ತಾ ಇದೆ ಅಂತ ನಿಜಕ್ಕೂ ಗೊತ್ತಿಲ್ಲ.
ಆಹಾ, ಹನಿ ಉದ್ರುತ್ ಮೇಲ್ಗಡೆಯಿಂದ.
ಇಲ್ಲ
ಇಲ್ಲೆಲ್ಲ ಒಂದ್ ಹನಿ ಉದ್ರಿತ್ತು.
ಮೇ ಬಿ ಬರ್ಬೋದು. ಫುಲ್ಲು ಕಪ್ಪು ಆಗೈತೆ ಆ ಕಡೆ ಸೈಡೆಲ್ಲ ಮೋಡ, ಹಂಗೆ ಸ್ಮೆಲ್ ಕೂಡ ಮಳೆ ಎಲ್ಲೋ ಆಗಿರೋ ಥರ ಸ್ಮೆಲ್ ಬರ್ತಾ ಇದೆ.
ಕೊಡಿ ಸ್ವಲ್ಪ ನೋಡ್ತೀನಿ ಹಂಗೆ ಟೇಸ್ಟ್. ಒಂಚೂರು ಟೇಸ್ಟ್ ನೋಡ್ತೀನಿ. ಎತ್ತು ಕೊಡಿ, ಎತ್ತೆ
ಸೊ ಹಂಗಾಗಿ ಈಗ ಹೊರಡ್ತೀವಿ ನಾವು, ಟೈಮ್ ಕೂಡ ಆಯಿತು, ಮನೆಗೆ ಹೋಗ್ತೀವಿ.
ಎತ್ತೆ
ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಗೈಸ್?
ಅವಕಿನ ಚೆನ್ನಾಗಿ
ನೋಡು ಸರ್.
ಏಯ್
Like, share and subscribe.
Like, share, comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ಗೆ ಸಪೋರ್ಟ್ ಮಾಡಿ friends. Bye friends.
Bye bye.
ಕೊಡೆ ಒಂಚೂರು ನೋಡ್ತೀನಿ ಹೆಂಗೈತೆ ಕೊಡೆ.
Okay, ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಸೊ that ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಬೇಗ ವೀಡಿಯೋಸ್ನ ನೋಡ್ಬೋದು ಆಯಿತಾ.
ಏ ಕೊಡಲ್ಲ ಒಂಚೂರು ಚೂರು ಕೊಡು ನೋಡ, ಟೇಸ್ಟ್ ನೋಡ್ತೀನಿ.
ಚೆನ್ನಾಯ್ತಲ್ಲ ಇದು ನೋಡಿ
ಏ ಅವ್ರಿಗೆ ಕೊಡ್ರಿ, ನೀವೇ ಎಲ್ಲ ಕುಡಿತೀರಾ, ಸಿಗ್ಲಿಲ್ಲ ಅಂದರೆ?
ಅಲ್ಲಿ ಕೀಳ್ತಿಲ್ಲಿ ಸಿಕ್ಕೈದ ನೋಡಲ್ಲಿ ಯೋಸ್ಕಿತ್ತವೆ.
ಆಹಾ, ಮಳೆ ಸ್ಮೆಲ್ ಹೆಂಗ್ ಬರ್ತೈತೆ.
ಫ್ರೆಂಡ್ಸ್. ನನಗೆ ಹಾಯ್ ಫ್ರೆಂಡ್ಸ್, ನಂಗೆ ಗೋಬಿ ತಿನ್ಬೇಕು ಅನಿಸ್ತೈತೆ, ಇವಳಿಗೆ ಹೇಳ್ರಿ ಕೊಡ್ಸಕ್ಕೆ ಪ್ಲೀಸ್.
ತುಂಬಾ ದಿನಗಳಾದ್ಮೇಲೆ ಭೂಮಿ ಮೇಲೆ ನೀರು ಬೀಳ್ತಾ ಇದೆಯಲ್ಲ, ಅಷ್ಟು ಸ್ಮೆಲ್ ಬರ್ತೈತೆ. Okay guys, love you all, take care.
ರಾಕಿ ಗೋಬಿ ಕೊಡ್ತಾ ಇವಾಗ ಏನಾರು ಮಾಡ್ಕೊಂಡು ತಿನ್ಬೇಕು.
Next video ಜೊತೆ ಸಿಗ್ತೀನಿ, ಅಲ್ಲಿವರೆಗೂ Stay tune.
ಹೋಗಿ ತಿನ್ಬರೋದೇ ಎಷ್ಟು.